ಅರಿ ರೀ, ಇಲ್ಲೇ ಅದಾರ ಸ್ವಾಮಿಯರು, ಇಲ್ಲೇ ಅದಾರ.
ಧ್ಯಾನ ಕೂತಾರ. ನಾವು ಇಲ್ಲೇ ಕುಂದ್ರಂತ ತಗೋ. ಅವರು ಧ್ಯಾನದಿಂದ ಎದ್ದ ಮೇಲೆ ನಾ ಮಾತಾಡ್ಸನಂತ. ಕುಂದ್ರ ಕೇಳ. ಬರ್ರಪ್ಪ. ಬುದ್ಧಿಯರ, ಬಾಪ್ಪ ಬಾ. ಹೇಳ್ರಪ್ಪ, ನನ್ನನ್ನು ಹುಡ್ಕೊಂಡು ಇಲ್ಲಿವರೆಗೂ ಬರಕ್ಕೆ ಕಾರಣ? ಬುದ್ಧಿಯರ, ನಿಮಗೆ ಗೊತ್ತಿಲ್ದಿರೋದು ಏನೈತ್ರಿ ಬುದ್ಧಿಯರ? ನನಗೇನು ಗೊತ್ತಿಲ್ಲಪ್ಪ. ಆ ನನ್ನ ತಾಯಿ ಏನು ಹೇಳ್ತಾಳೋ ಅದನ್ನ ಮಾಡೋದಷ್ಟ, ನನಗೇನೂ ಗೊತ್ತಿಲ್ಲ. ನಡೀರಿ, ಒಳಗೋಗ ನಡೀರಿ.
ಬುದ್ಧಿಯರ, ಭಾಳ ಅಂದ್ರೆ ಭಾಳ ವಿಚಿತ್ರ ಆಕತೈತ್ರಿ ಬುದ್ಧಿಯರ ನಮ್ಮ ಜೀವನದಾಗ. ನನಗಂಕರ ದಿಕ್ಕ ತಿಳಿವಲ್ದ್ರಿ.
ತಾಯಿ ನಮ್ಮಮ್ಮ ಶಂಕರಿ ಶಾಂಭವಿ ಜಗದೋದ್ಧಾರಕಿ ಜಗದೀಶ್ವರಿ, ಏನಾಯ್ತು ತಾಯಿ? ನಿನ್ನ ಕರುಣೆ ಇಡೀ ಜಗತ್ ಮೇಲೆ ಇರಲಿ. ಏನಾತಮ್ಮ? ಕೇಳು, ನಿನ್ನ ಮನಸ್ಸಿನಾಗ ಬಂದಿರೋ ಪ್ರಶ್ನೆನ ಧೈರ್ಯವಾಗಿ ಕೇಳು.
ಬುದ್ಧಿಯರ, ನನಗೆ ಅರ್ಥ ಆಗವಲ್ದ್ರಿ. ನನ್ನ ಮಗಳ ರೂಪದಾಗ ಬಂದಿದ್ದು ಕರೇನಾ?
ಕರೆನ, ಆ ಸ್ವಾಮಿ ಆಂಜನೇಯ ಸ್ವಾಮಿನೇ ಅವ ಬಂದಿದ್ದ.
ನಾನು ಕರೆನ ಪುಣ್ಯವಂತರಿ, ನಾ ಕರೆನ ಪುಣ್ಯವಂತ್ರಿ ಸ್ವಾಮೀಜಿ, ನಾ ಕರೆನ ಬುದ್ಧಿ ಪುಣ್ಯವಂತರಿ.
<laughs> ಈ ಜನ್ಮದಾಗ ಮಾಡಿರೋ ಪುಣ್ಯ ನೀನು ಉಳಿಸಿಲ್ಲವ. ಜನ್ಮ ಜನ್ಮಾಂತರದಿಂದ ನೀ ಮಾಡಿರೋ ದಾನ ಧರ್ಮ, ನಿನ್ನ ಒಳ್ಳೆ ಮನಸ್ಸು, ಒಳ್ಳೆ ಗುಣದಿಂದ ಈಗ ನೀನು ಉಳಿದಿರೋದು. ಅಲ್ರಿ ಬುದ್ಧಿಯರ, ನೀವು ಕೊಟ್ಟಿರೋ ತಾಯ್ತ ನನ್ನ ಕೈಯಾಗ ಕೊಳ್ಳಾಗ ಹಂಗ ಇದ್ರಿ. ಆದ್ರೂ ಯಾಕ್ರಿ ಆ ದೆವ್ವ ನನ್ನ ದೇಹ ತಗೊಂತು? ಹೆಂಗ್ ತಗೊಂತ್ರಿ ಸ್ವಾಮ್ಯರ? ಎಲ್ಲ ಆ ತಾಯಿ ಲೀಲಾ. ಆ ದೇವರದು ಅನುಮತಿ ಇಲ್ದ ಈ ಪ್ರಪಂಚದಾಗ ಒಂದು ಹುಲ್ ಕಡ್ಡಿನೂ ಅಲ್ಲಾಡಲ್ಲ ಅಂತ ನಿನಗೆ ಗೊತ್ತೈತಲ್ಲಪ್ಪ. ಇದೂನು ಆ ತಾಯಿದ ಎಲ್ಲ ಲೀಲಾ. ಆದ್ರ ಇವೆಲ್ಲ ಘಟನೆ ನಡೀತಾವು ಅಂದಾಗ ನಿಮ್ಗಳ ಜೀವನದಲ್ಲಿ, ನಮ್ಗಳ ಜೀವನದಲ್ಲಿ ನಾವು ದಾರಿ ತೋರಿಸಿರ್ತಾಳ ತಾಯಿ. ಈ ಥರ ಒಳ್ಳೆ ಮಾರ್ಗದೊಳಗೆ ನಡಿಬೇಕು ಮನುಷ್ಯರಾಗಿ. ಮನುಷ್ಯರ ತಲೆಯೊಳಗೆ ಬುದ್ಧಿನೂ ಕೊಟ್ಟಿರ್ತಾರ, ಹೆಂಗ ಒಳ್ಳೆ ಥರ ಬದುಕಬೇಕು ಅಂತ ಹೇಳಿ. ನಾವು ಅದನ್ನು ಮರೆತು ತಪ್ಪು ದಾರಿ ಒಳಗೆ ಹೋಗಿ ಪಾಪ ಕರ್ಮಗಳನ್ನು ಮಾಡಿರ್ತೀವಲ್ಲ, ಆ ಪಾಪ ಕರ್ಮಗಳಿಂದ ನಾವು ಇವನ್ನೆಲ್ಲ ಅನುಭವಿಸ್ಬೇಕಾಗತ್ತ. ನೀನು ಒಂದಿಷ್ಟು ಪಾಪ ಕರ್ಮಗಳು ಈಗಿನ ಜನ್ಮದ್ದೋ ಹೋದ ಜನ್ಮದ್ದೋ ಎಲ್ಲಾನು ಸೇರಿ ಅನುಭವಿಸ್ಬೇಕಾಗಿರೋದು ಈ ಜನ್ಮದಾಗ ಅಲ್ಲ. ನೀ ಅನುಭವಿಸ್ತಿ, ನಿನ್ನ ಹೆಂಡ್ತಿನೂ ಅಷ್ಟ. ಆಕಿ ಮಾಡಿರೋ ಎಲ್ಲ ಪಾಪ ಕರ್ಮಗಳನ್ನ ಪುಣ್ಯಗಳನ್ನು ಎಲ್ಲ ಲೆಕ್ಕ ಹಾಕಿ ತುಲನೆ ಮಾಡಿ ಈ ಜನ್ಮದಾಗ ಆಕಿ ಏನು ಅನ್ಭವಿಸ್ಬೇಕೋ ಅದು ಅನ್ಭವಿಸಕತ್ತಾಳ. ನಿಮ್ಮಿಬ್ಬರು ಪ್ರಶ್ನೆಗೂ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಅದು ಗೊತ್ತಾತ್ರಿ ಸ್ವಾಮ್ಯಾರ, ಆದ್ರ ತಾಯ್ತ ಇದ್ರೂ ಯಾಕ ನನ್ನ ಮೈ ಮ್ಯಾಗ ಬಂತು ಅಂತ ನಂಗೆ ಗೊತ್ತಾಗ್ಲಿಲ್ರಿ. ಯಾಕಂದ್ರ ನಂಗೆ ಪುಟ್ಟಕ್ಕನ್ ಕೊರಳಾಗ ಆಕಿ ತೋಳಾಗ ತಾಯಿ ತಾಯಿತನ ಧೈರ್ಯ ಮ್ಯಾಗ ರೀ ನಾ ಇಷ್ಟ ಆರಾಮಾಗದೀನ್ರಿ. ಅದಕ್ಕೆ ಭಯ ಆಗಿ ಈ ಪ್ರಶ್ನೆ ಮತ್ತೆ ಕೇಳಾಕತ್ತೀನ್ರಿ. ತಪ್ಪಲ್ಲಪ್ಪ, ತಪ್ಪಲ್ಲ. ನೀನು ಒಂದು ಯಾವುದೋ ಯಾರ್ದೋ ಸಾವಾಗಿತ್ತು, ಆ ಸಾವಿಗೆ ಹೋಗಿದ್ದಿ, ಹೌದಾ? ಹೌದ್ರಿ ಹೌದ್ರಿ ಸ್ವಾಮ್ಯಾರ, ಹೋಗಿದ್ದೆ. ನಿನಗೆ ನಾ ಹೇಳಿದ್ದೆ, ಯಾರ್ದಾದ್ರೂ ಮುಚ್ಚಟ್ಟಾಗಿರೋದು ಮೈಲಿಗೆ ಆಗಿರೋ ಮನೆಗೆ ಹೋಗ್ಬೇಕು ಅಂದಾಗ ತಾಯ್ತನ ಬಿಚ್ಚಿ ದೇವ್ರ ಹತ್ರ ಇಟ್ಟು ಹೋಗಿ ಬರಬೇಕು ಅಂತ ಹೇಳಿದ್ದೆ. ಆದ್ರೆ ನೀನು ಮರ್ತು ಅದನ್ನ ಹಂಗ ಇಟ್ಕೊಂಡ ಹೋದಿ. ಅಲ್ಲಿಗೆ ತಾಯಿ ಶಕ್ತಿ ತಾಯ್ತ ಶಕ್ತಿ ಎರಡೂ ಹೋಯ್ತಲ್ಲಪ್ಪ. ಹಂಗಾಗಿ ಈ ಸಮಸ್ಯೆ ಬಂದಿರೋದು. ಮನೆಗಿರೋರು ಎಲ್ರಿಗೂ ಹೇಳು, ಈ ಥರ ಸಮಸ್ಯೆ ಅವ್ರಿಗೂ ಆಗ್ಬಾರ್ದಲ್ಲ. ಇನ್ನು ಮುಂದೆ ಯಾರೇ ಎಲ್ಲೇ ಸಾವಾಗೈತೆ ಅಂತ ಹೋದ್ರೂ ಕೊರಳಾಗಿರೋ ತಾಯ್ತನ ದೇವ್ರ ಮನೆ ಮುಂದೆ, ದೇವ್ರ ಮನ್ಯಾಗ, ಜಗಲಿ ಮ್ಯಾಗ, ಗಂಗಾ ಜಲದಾಗ, ಇಲ್ಲ ಅಂದ್ರೆ ಅಕ್ಕಿಯಾಗ ಆ ತಾಯ್ತ ಇಟ್ಟು ದೇವ್ರಿಗೆ ನಮಸ್ಕಾರ ಮಾಡಿ ನೀನ ರಕ್ಷೆ ಮಾಡು ಅಂತ ಹೇಳಿ ಹೋಗಿ ಬರಬೇಕು. ಗೊತ್ತಾತಪ್ಪ? ದೊಡ್ಡರಾದ ಮನ್ಯಾಗ ಹಡದ ಮನೆಗೆ ಹೋಗು ಮುಂದಾಗೂ ಅಷ್ಟ ಇದನ್ನ ಗಮನದಾಗ ಇಟ್ಕೊಳ್ರಿ, ಗೊತ್ತಾತ? ಹೌದನ್ರಿ ಬುದ್ಧಿಯರ? ಬುದ್ಧಿಯರ, ಈ ದೆವ್ವದಿಂದ ನಮಗ ಪರ್ಮನೆಂಟ್ ಆಗಿ ಮುಕ್ತಿ ಸಿಗಲ್ಲನ್ರಿ? ಆ ದೇವ್ರ ಇಚ್ಛೆ ಏನಾಯ್ತು ನಾ ಹೆಂಗೆ ಹೇಳಿ, ಆ ದೇವ್ರ ಇಚ್ಛೆ ಇದ್ದಂಗ ಆಗತ್ತ. ಈಗ ಸದ್ಯಕ್ಕಂತರೂ ಇಷ್ಟನ್ನು ಮಾಡು ಅಂತ ಆ ತಾಯಿ ಹೇಳಿದ್ಲು, ಅಷ್ಟನ್ನ ನಾ ಮಾಡೀನಿ. ಮುಂದಲ್ದು ಎಲ್ಲ ಭಗವತಿಗೆ ಬಿಟ್ಟೀನಿ.
ಸ್ವಾಮಿರ, ಇವ್ರಿಗೆ ಮತ್ತೊಂದ್ಸರಿ ತಾಯ್ತ ಕಟ್ಬಿಡ್ರಿ. ಇವ್ರು ಇವತ್ತು ಆಡಿದ್ ನೋಡಿದ್ರ ಖರೇನ ನಾ ಉಳಿಯಲ್ಲ, ನಾನು ಹೊಟ್ಟೆಗಿರೋ ಕೂಸು ಉಳಿಯಲ್ಲ ಅಂತ ನಾನು ಅನ್ಕೊಂಡಿದ್ದೇನ್ರಿ ಸ್ವಾಮಿರ.
ನೋಡಮ್ಮ, ಇನ್ನು ಮುಂದಾದ್ರೂ ಸರಿ ದಾರಿ ಯಾವುದು ತಪ್ಪು ದಾರಿ ಯಾವುದು ಅಂತ ತಿಳ್ಕೊಂಡು ನಡೆಯೋದು ಕಲಿಯವ. ನೀ ಮಾಡಿರೋದು ಅಂತಿಂತ ತಪ್ಪಲ್ಲ, ಮಹಾ ಅಪರಾಧ ಅದು. ಕಣ್ಣೇ ಬಿಡದೇ ಇರೋ ಭ್ರೂಣ ಹತ್ಯೆ ಐತಲ್ಲ, ಆ ಪಾಪ ನೀನು ಮುಂದಿನ ಜನ್ಮದಾಗ ಭವಿಷ್ಯ ತಾಯಿ ಭಾಗ್ಯನ ಕಿತ್ಕೋಬೋದು. ಅದೇನಾಗುತ್ತೋ ಗೊತ್ತಿಲ್ಲ. ಈ ಜನ್ಮದಾಗಂಕರು ನೀನು ಅನ್ಭವಿಸೋಕ್ಕಾಗಲ್ಲ ಅಂತ ಏನು ಹೇಳ್ಬೇಡ.
ಇದು ಕಲಿಯುಗ, ಏನು ಬೇಕಾದ್ರೂ ಆಗತ್ತ. ಇನ್ನು ಮುಂದಾದರೂ ಸನ್ಮಾರ್ಗದೊಳಗೆ ನಡಿಯಮ್ಮ. ನಾ ಕೊಡ್ತೀನಿ, ಪೂಜೆ ಮಾಡಿ ತಾಯ್ತ ಕೊಡ್ತೀನಿ, ಅದನ್ನು ಕೈ ಕಟ್ಟು ನಿನ್ನ ಗಂಡಗ. ಅರ್ಥ ಆತ ತಾಯಿ ನಾ ಏನು ಹೇಳಿದೆ?
ತಪ್ಪಾಗೈತ್ರಿ ಬುದ್ಧಿಯರ, ನಂದು ಕರೆನ ತಪ್ಪಾಗೈತ್ರಿ. ಇನ್ನೊಂದ್ಸರಿ ಕರೆನ ಇಂಥ ತಪ್ಪು ಕೆಲಸ ಮಾಡಲ್ರಿ ಬುದ್ಧಿಯರ, ಮಾಡಲ್ರಿ.
ನೋಡವ್ವ, ಒಂದನ್ನು ಮಾತ್ರ ಗಮನದಾಗಿಟ್ಕೋ. ನಾ ಹೇಳೋದನ್ನ ಎರಡು ಕಿವಿಯಿಂದ ಕೇಳಿಸ್ಕೊ, ನೀನು ಕೇಳಿಸ್ಕೊಳಪ್ಪ. ನೀನು ಬೇರೆಯವ್ರ ಮಕ್ಕಳಿಗೆ ತೊಂದರೆ ಮಾಡಿ ನೀನು ಆರಾಮಾಗಿರ್ತೀನಿ ಅಂತ ಅನ್ಕೊಂಡ್ರೆ ಅದು ನಿನ್ನ ಭ್ರಮೆ. ಯಾವುದೇ ಕಾರಣಕ್ಕೂ ಆರಾಮಾಗಿರಕ್ಕೆ ಸಾಧ್ಯ ಇಲ್ಲ. ನಿನ್ನ ಮಕ್ಕಳಿಗಿಟ್ಟಿರ್ತವ, ನೀ ಮಾಡೋದು ನಿನಗಿಟ್ಟಿರಲಿಲ್ಲ ಅಂದ್ರೂ ನಿನ್ನ ಮಕ್ಕಳಿಗಿಟ್ಟಿರ್ತೈತಿ. ಸರಿದಾರಿಯೊಳಗೆ ಇನ್ನಾರು ನಡಿ, ಹೋಗ್ಬರ್ರಿ. ಆ ತಾಯಿ ನಿಮ್ಗೆ ಒಳ್ಳೇದು ಮಾಡ್ತಾಳೆ. ಹಂಗ ನೀ ಬಾರಪ್ಪ, ನಾನು ಹಿಂಗೆ ತಾಯ್ತಾ ಕೊಡ್ತೀನಿ, ನೀನು ಹೆಂಡತಿ ಕೈಲಿ ಕಟ್ಟಿಸ್ಕೊ. ಸೌಭಾಗ್ಯವತಿ ಭವ. ಎದ್ದೇಳಮ್ಮ ತಾಯಿ.
ರೀ, ನನ್ನಂಗೆ ಕ್ಷಮಿಸ್ಬಿಡ್ರಿ, ನನ್ನಂಗೆ ಕ್ಷಮಿಸ್ಬಿಡ್ರಿ.
ನೋಡಪ್ಪ, ತಪ್ಪೆಲ್ಲರೂ ಮಾಡ್ತಾರ, ಮನುಷ್ಯರಾದವರು ತಪ್ಪು ಮಾಡೋದು ಸಹಜ, ನಾ ಒಪ್ಕೋತೀನಿ. ಕ್ಷಮಿಸೋಕ್ಕಾಗ್ದಿರೋ ತಪ್ಪೇ ನೀನು ಹೆಂಡತಿ ಮಾಡ್ಯಾಳ. ಆದರೂ ಮನುಷ್ಯರಲ್ಲಪ್ಪ, ಒಂದು ಅವಕಾಶ ಮಾಡಿಕೊಡಪ್ಪ. ಆತ್ರಿ ಬುದ್ಧಿಯರ, ಒಳ್ಳೇದಾಗಲಿ, ಹೋಗ್ಬರ್ರಿ.
ನಾವಿನ್ ಬರ್ತೀರಿ ಬುದ್ಧಿಯರ.
ಸವಿತಾ, ಓ ಇಲ್ಲದೇನ? ನಾ ಇಡೀ ಮನಿನ ಹುಡ್ಕಕತ್ತೀನಿ.
ಯಾಕ ಚಾ ಏನಾರ ಬೇಕಿತ್ತನ? ಚಾ ಮಾಡ್ಕೊಂಡ್ ಬರ್ಲೇನ?
ಅಯ್ಯಪ್ಪ, ಚಾ ಬೇಡಪ್ಪ. ಯಾಕ ಏನ ಭಯಂಕರ ಬಿಸಿಲೈತಿ. ಮಾಡಂಗಿದ್ರ ಒಂದಿಟ್ಟು ಪಾನ್ಕ ಮಾಡ, ಬೇಕಾದ್ರೆ ಪಾನ್ಕ ಕುಡಿತೀನಿ.
ಏನ ಚಾ ಬೇಡ ಅಂತಂದ್ರ? ಯಪ್ಪ, ಏನ್ರಿ ಇವತ್ತೇನು ಸೂರ್ಯ ಕರೆನ ಪೂರ್ವಕ ಹುಟ್ಟ್ಯಾನ ಏನ್ ಪಶ್ಚಿಮದಾಗ ಏನ್ರ ಹುಟ್ಟ್ಯಾನ? ಒಂದಿಟ್ ನೋಡ್ಬೋರಿ.
ಅಯ್ಯೋ ಇವಳ ಅವಳ ಅಲ್ಲಲೇ, ಈ ಬಿಸಿಲಾಗ ಏನಾರ ಚಾ ಕುಡಿದ್ರ ಅದು ಮಧ್ಯಾಹ್ನ ಉರಿ ಉರಿ ಬಿಸಿಲು 1 ಗಂಟೆಗೆ ಯಾವನಾರ ಚಾ ಕುಡಿತಾನ? ಮತ್ತ ಹಂಗಾಗಿ ಬ್ಯಾಡಂದೆ, ಪಾನ್ಕ ಮಾಡಂದೆ. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಊಟನ ಮಾಡ್ತೀವಲ್ಲ ನಾವು ಎಡಕ್ಕ.
ನಿಮ್ ಬಾಯಾಗ ಈ ಮಾತ ಅಲ್ಲ, ಹೋದ್ರ ಬಂದ್ರ ಒಂದ್ ಕಪ್ ಚಾ ಮಾಡು, ಒಂದ್ ಕಪ್ ಚಾ ಮಾಡು, ಒಂದ್ ಕಪ್ ಚಾ ಮಾಡು, ಒಂದ್ ಕಪ್ ಚಾ ಮಾಡು, ನಿಂತ್ರ ಕಪ್ ಚಾ, ಕುಂತ್ರ ಕಪ್ ಚಾ ಅಂತಿದ್ರಿ. ಇದೇ ನಿಮ್ ಬಾಯಾಗ ಇಂಥ ಮಾತು?
ಸಾಕ್ ಸಾಕು, ನಾ ಈಗ ಯಾಕೆ ಬಂದಿದ್ನಿ ಗೊತ್ತನ?
ಎಲ್ಲಪ್ಪ, ನಾನ ಅಡಿಗೆ ಗಿಡಿಗೆ ಎಲ್ಲ ಮಾಡಿ ಈಗ ಬಂದು ಹೊರ ಕುಂತಿನ. ಮೊದ್ಲ ಬಿಸಿಲು ಒಲೆಯಾಗ ಅಡಿಗೆ ಮಾಡೋದ್ ನಾವು ತಡ್ಕಣಕ್ ಆಗಿಲ್ಲ. ಹಂಗ ರೊಟ್ಟಿ ಮಾಡಿ ಹಾಕತ್ಲಿಗೇನ ನಿಮ್ಮ ಮಗಳು ಬಂದಾಳ ಬಂದಾಳ ಈಟ ರೂಮ್ ಹಿಡ್ಕೊಂಡು ಕುತ್ಕೊಂಡಾಳ ಆ ಮೊಬೈಲ್ ಹೊಡ್ಕೆಂತ. ನೀವು ವಾಪಸ್ ಆಕಿನ್ನ ಊರಿಗೆ ಬಿಟ್ಟು ಬರೋದನ್ನು ಏನು ಯೋಚನೆ ಮಾಡ್ವಲ್ರಿ. ಆಕಿನ್ನ ಆಕಿ ಹೆಂಗದ ಒಂದ್ 4 ದಿನ ಇರ್ಲಿ ಅಂತ ಕೈ ಬಿಟ್ಟಿರಿ. ಇದು ಚಲೋ ಅಲ್ಲ ನೋಡ್ರಿ, ಹೇಳ್ತೀನಿ ನಾನು. ಅವ್ರಾದ್ರೂ ಅವ್ರ ಅತ್ತಿಗಂಕ್ರ ಖಬರ್ ಬೇಡ, ಆಕಿ ಗಂಡಗೂ ಖಬರ್ ಬೇಡ. ಒಂದ್ ಫೋನರ ಮಾಡಿ ಕೇಳ್ಬೇಕು, ಬಂದಾಳ ಹ್ಯಾಗ ಹಾಗ ಹಿಂಗ್ ಕಳಿಸಿ ಬಿಟ್ಟು ಬಿಟ್ರೆ ಹ್ಯಾಗ? ಏಟ್ರ ಕಾಳಜಿ ಐತ ಮನುಷ್ಯಾಗ? ನಾಟಕ ಮಾಡಿ ಮದುವೆಗೇನ ಗೊತ್ತಾಗೋದಿಲ್ಲ.
ಸಮಾಧಾನ ಮಾಡ್ಕೊ. ನಾನು ಮಾಡ್ಬೇಕಂದೆ, ಅವ್ರ ಮಾಡ್ತಾರನ ನೋಡೋಣ ತಡಿ, ಅದ್ರಾಗ ಒಂದ ಹುಡುಗಿ ಬಂದೈತಿ ಅಂತ ನಾನು ಅನ್ಕೊಂಡೆ. ಅವ್ರೇನು ಫೋನ್ ಮಾಡಂಗ್ ಕಾಣವಲ್ರಿ.
ಮಾಡಲ್ರಿ ಆಕಿ, ಮಾಡಲ್ಲ. ರಮಣಿ ಅತ್ತಿ ಒಂದೀಟು ಉಪಯೋಗ ಇಲ್ಲ, ನಂಗೆ ಗೊತ್ತೈತಿ. ಆದ್ರೂ ಎಷ್ಟು ಹೇಳಿದ್ರು ಕೇಳಿಲ್ಲ ಹುಡುಗಿ. ಸಾವ್ಕಾರರು ರೊಕ್ಕ ಐತೆ ಅಂತಂದು ಅವನ ಮದುವೆ ಆದ್ಲೆ ಈಗ ಅನ್ಭವ್ಸಕತೈತಿ.
ಈಗ ಆಕಿದ್ ಬಿಡು, ನಾಳೆ ನಾಡ್ದ ಸೋಮವಾರ ಹೆಂಗೂ ಮತ್ತ ಏನು ಇರೋದಿಲ್ಲ, ಮನ್ಯಾಗ ಇರ್ತೀನಿ. ಆಕಿನ ಕರ್ಕೊಂಡು ಹೋಗಿ ಮಾತಾಡಿ ನಾ ಎಲ್ಲ ಬಿಟ್ಟು ಬರ್ತೀನಂತ ಆಕಿನ ಗಂಡನ ಮನೆಗೆ. ಆಕಿದ್ ಬಿಡು, ಈಗ ಟೆನ್ಷನ್ ಮಾಡ್ಕೋಬೇಡ. ಈಗ ಮತ್ತ ಇನ್ನು ಎಷ್ಟು ದಿನ ಸುನೆ?
ಮತ್ತೀಗ ಅಮಾಸಿ ಬಂತಂದ್ರೆ ಮುಗಿತೈತಿ ಸುನೆ.
ಹೌದನ? ಆತಾಳ. ಮತ್ತ ಅವ ನಮ್ಮ ಲಕ್ಕುಂಡಿ ಶಾಂತಪ್ಪಣ್ಣ ಅದಾನಲ್ಲ, ಗೊತ್ತ ನಿನಗ?
ಯಾರ್ರಿ?
ಏ ಒಬ್ಬವ ನಾವಲ್ಲಿ ತೋಟದಾಗ ಮಾಟಿದಾಗ ಓದು ಮುಂದಾಗ ಲಕ್ಕುಂಡ್ಯಾಗ ಒಬ್ಬ ಇದ್ದ ಶಾಂತಪ್ಪ ಅಂತ ಹೇಳಿ. ಆತನು ಎರಡು ಹೆಣ್ಮಕ್ಳು ಅದಾವಂತ.
ಹೌದಾ?
ಅವ ಅವನಾಗೆ ಫೋನ್ ಮಾಡಿದ್ದ. ಮತ್ತ ನಾವು ಕಾಲೇಜ್ನಾಗಿದ್ದಾಗ ನಕ್ಚಟಿ ಮಾಡ್ಕೆ ಮಾತಾಡಿ ನಾವು ಕಾಲೇಜ್ನಾಗಿದ್ದಾಗ ನಕ್ಚಟಿಗೆ ಮಾಡ್ಕೊಂತ ಹಂಗ ಮಾತಿಗೆ ಮಾತು ಬಂದು ಅಂತಿದ್ವಿ, ನನಗೆ ಹೆಣ್ಣಾದ್ರೆ ನೀನು ಕೊಡ್ತೀನಿ, ಗಂಡಾದ್ರೆ ನೀನು ಕೊಡ್ತೀನಿ, ಹಿಂಗೆ ಒಟ್ಟು ಮಾತಾಡಿದ್ವಿ. ಅದು ನೆನಪಾಗಿ ಮತ್ತು ನಿನಗಿನ ಎರಡು ಗಂಡು ಮಕ್ಳು ಅದಾವಲ್ಲಪ್ಪ, ಮತ್ತು ನನಗೂ ಎರಡು ಮದ್ವಿಗೆ ವಯಸ್ಸಿಗೆ ಬಂದಿರೋ ಹುಡುಗಿಯರದರ ನೋಡ್ತೀಯನ್ನು ಅಂತ ಅಂದವ.
ಅಯ್ಯಯ್ಯಪ್ಪ, ಚಲೋ ಆತು ಖರೇನ. ನಾವು ಹೆಂಗಪ್ಪ ಮಂಜುಗೆ ಹೆಣ್ಣು ತೆಗಿಯೋದು, ಇಂಥ ಪರಿಸ್ಥಿತಿ ಬಂತಲ್ಲ, ಹೆಣ್ಣುಗಳದು ಇಂಥ ಪರಿ ಬರ ಐತಿ. ಅದ್ರಾಗ ಯಾರು ನೋಡಿದ್ರು ನಮಗ ಹೊಲ್ದಾಗ ಕೆಲಸ ಮಾಡ್ರ ಬೇಡ, ನಮ್ಗೆ ಯಾವ ಬಿಸ್ನೆಸ್ ಮಾಡ್ರ ಬೇಡ, ಏಟತ್ತಿದ್ರು ನೌಕರಿ ಮಾಡ್ರ ಬೇಕು, ಅದು ಗೌರ್ಮೆಂಟ್ ನೌಕರಿ ಮಾಡ್ರ ಬೇಕಂತಂದು ಅಂತಾರ. ಮತ್ತೆ ಹ್ಯಾಗ ಅಂತ ಚಿಂತೆತಿತ್ತು. ಚಲೋ ಆತ್ ನೋಡ, ಅದಾಗೆ ಹುಡ್ಕೊಂಬಂದ.
ಅದಾಗೆ ಹುಡ್ಕೊಂಬಂದಿದ್ದೇನ ಖರೆ, ಆದ್ರ ಅವನು ಎರಡು ಮಕ್ಳದವಲ್ಲ, ಒಂದ ಮನೆಗೆ ಕೊಡ್ಬೇಕಂತಾನ.
ಅಯ್ಯ, ಅದೇ ಹೆಂಗ್ರಿ? ನಮ್ಮ ರಾಜು ಈಗಿನ 10ನೇ ಕ್ಲಾಸ್, ಅವಂಗ ಹೆಂಗ ಆಗತ್ತ?
ನಾನು ಅದ ಅಂದೆ, ಇಲ್ಲಪ್ಪ ನನ್ನ ಮಕ್ಕಳು ಒಬ್ಬ ಮಾತ್ರ ಈಗ ಮದ್ವಿ ವಯಸ್ಸಿಗೆ ಬಂದಾನ, ಇನ್ನೊಬ್ಬ ಇನ್ನ ಈಗ 10ನೇ ಕ್ಲಾಸ್ ಓದಕತ್ತಾನ ಅಂದೆ. ಹಂಗಂದ್ರ ಆತಪ್ಪ, ಮತ್ತೆ ನೋಡಕ್ ಬರ್ತೀನಿ. ಹಾಗ ಈಗ ಹಣ್ಣು ಪಣ್ಣು ಏನು ಇಡಬೇಡ್ರಿ, ಉಡಿ ತುಂಬಬೇಡ್ರಿ, ಹಾಗ ಬೇಕಾರ ಬಂದು ಒಮ್ಮೆ ನೋಡ್ಕೊಂಡು ಹೊಕ್ಕಿದ್ರು ಹೋಗು ನೀನು ಒಬ್ಬವನ ಅಂತ ಅನ್ನ ಮಾತಂದ.
ಏ ಬೇಡಪ್ಪ, ಬೇಡ ಬೇಡ ಬೇಡ. ನೋಡ್ರಿ, ಈಗ ಸುನೇದಾಗ ಮೊದ್ಲೇದ್ ನೋಡಕತ್ತೀವಿ ನಾವು ನಮ್ಮ ಮಂಜುಗ. ಬೇಡ ಬೇಡ, ನಾನಂತೂ ಒಂಚೂರು ಇದನ್ನ ತಗೊಳೋದಿಲ್ಲ, ರಿಸ್ಕ್ ತೊಗೊಳೋದಿಲ್ಲ ನಾನು. ಹೋಗಿ ಆರಾಮಾಗಿ ಎಲ್ಲ ಸುನೆ ಮುಗಿದ್ಮ್ಯಾಗ ಹೋಗಿ ನೋಡ್ಕೊಂಬರೋಣಂತ.
ಒಬ್ಬಾಕಿ ಹೆಸರು, ದೊಡ್ಡಕ್ಕಿ ಹೆಸರು ಸುಮಾ, ಸಣ್ಣಕ್ಕಿ ಹೆಸರು ಸೀಮಾ ಅಂತ ನೋಡು. ಎರಡು ಎರಡು ಹೆಣ್ಣದವಂತ, ಗಂಡು ಮಕ್ಳಿಲ್ಲ ಅಂತ.
ಓದಾಳಂತನ?
ಏನಪ್ಪ ಅದ್ರದೆಲ್ಲ ಏನು ಕೇಳಿಲ್ಲ ನಾನು. ಒಟ್ಟು ಅದಾರ ಅಂತ ಹೇಳಾನ ನಾನು. ಆತಪ್ಪ, ನನ್ನ ಹೆಂಡತಿ ಕೇಳಿ ಹೇಳ್ತೀನಿ, ಮತ್ತೆ ಬರೋದಾದ್ರೆ ಬರ್ತೀವಂತೆ. ಮತ್ತೆ ನೀ ಸುನೆ ಮುಗಿಲ್ಲ ಅಂತೀಯಲ್ಲ, ಸುನೆ ಮುಗಿದ್ಮ್ಯಾಗ ಹೋಗು ನನ್ ತಗೋ.
ಆತು. ಅಷ್ಟ್ರೊಳಗ ಈ ರಮಣಿದೊಂದು ಸುದ್ದಿ ಮಾಡ್ರಿ ಏನು?
ನೀನು ಆಕಿದ ಕಾಳಜಿ ಬಿಟ್ಟ ಬಿಡು. ನಾಳೆ ನಾಡ್ದ ಹೋಗಿ ಆಕಿದೊಂದು ಸುದ್ದು ಮಾಡಿ ಬರ್ತೀನಿ. ನೀನು ಬಂದ್ಬಿಡ್ಲಿ ಸವಿತಾ.
ಏ ಒಲ್ಲೆಪ್ಪ, ಆಕಿ ಹೆಂಗ್ಸು ಉಪಯೋಗ ಇಲ್ಲ ಆಕಿ ರಮಣಿಯರತ್ತಿ, ನಾನಂತೂ ಬರೋದಿಲ್ಲ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀರಾಮ್, ಜೈ ಹನುಮಾನ್. ಆಮೇಲೆ ನಮ್ಮ ರೋಹಿಣಿಯವರು ಅವರಿಬ್ಬರು ಮುದ್ದಾದ ಹೆಣ್ಮಕ್ಳದಾರಂತ, ಅವ್ರಿಗೆ ಶ್ರೀರಾಮ ಅಂದ್ರೆ ಭಾಳ ಇಷ್ಟ ಅಂತ. ಅವರಿಬ್ಬರ ಹೆಸರು ಶಿವನ್ಯ ಮತ್ತು ಶರಣ್ಯ. ಶಿವನ್ಯ ಮತ್ತು ಶರಣ್ಯ ಬೇಬೀಸ್, ನಿಮ್ಗೆ ಹಾಯ್, ಹಲೋ, ಗುಡ್ ಮಾರ್ನಿಂಗ್. ನಿಮ್ಗೆ ಒಳ್ಳೆ ಫ್ಯೂಚರ್ ಕೊಡಲಿ ಆ ಶ್ರೀರಾಮ ಅಂತ ನಾನು ಆ ಶ್ರೀರಾಮನೊಳಗೆ ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಅವ್ರಿಗೆ ಹೇಳಿದ್ರು, ಅವ್ರಿಗೆ ಆತ್ಮರಾಮ ತುಂಬ ಆನಂದರಮಣ ಸಾಂಗ್ ಭಾಳ ಇಷ್ಟ ಅಂತ ಹೇಳಿ. ನಿಜವಾಗ್ಲೂ ನನಗೂ ಆ ಸಾಂಗ್ ಭಾಳ ಇಷ್ಟ. ನಾನು ನಮ್ಮ ಮೈದ್ನನ ಮಗಳು ನಿಹಾರಿಕಾ ಅಂತ ಹೇಳಿ ಆಕಿಗೆ ಆ ಸಾಂಗ್ನ ಹೇಳ್ತಿದ್ದೆ. ಆಕಿ ಒಂದು 3 ಮಂತ್ಸ್ ಇದ್ದಾಗಿದ್ದ ಆಕಿಗೆ ಹೇಳ್ತಿದ್ದೆ ಆ ಸಾಂಗ್. ಆಕೆ ಅಳಕತ್ರ ಆ ಸಾಂಗ್ ಹೇಳ್ತಿದ್ದೆ, ಆಕಿ ಸುಮ್ಮನೆ ಆಗ್ಬಿಡ್ತಿದ್ಲು. ಇದುವರೆಗೂ ಆಕಿಗೆ ಆ ಸಾಂಗ್ ನೆನಪೈತೆ, ಯಾಕಂದ್ರೆ ನಾನು ಆಕಿಗೆ ಹೇಳಿ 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 ಆಕಿ ಫುಲ್ ಅದನ್ನು ನೆನ್ಪಿಟ್ಕೊಂಬಿಟ್ಟಾಳ. ನಿಮ್ಮ ಮಕ್ಕಳಿಗೋಸ್ಕರ ನಾನು ಆ ಸಾಂಗಿಗೆ ಹಾಡ್ತೀನಿ. ಆತ್ಮ ರಾಮಾನಂದ ರಮಣ, ಆತ್ಮ ರಾಮಾನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಆತ್ಮ ರಾಮಾನಂದ ರಮಣ, ಆತ್ಮ ರಾಮಾನಂದ ರಮಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವ ನೇತ್ರನ, ರಘುಕುಲಭೂಷಣ ರಾಜೀವ ನೇತ್ರನ, ಆತ್ಮ ರಾಮಾನಂದ ರಮಣ. Thank you. ಹಾಂ, ಇರ್ರಿ ಇರ್ರಿ. ಬಿಬಿ ಜಾನ್ ಮೇಡಮ್, ನಿಮ್ಗೆ ಹಾಯ್. ನಾಗವೇಣಿ ಮೇಡಮ್, ನಿಮ್ಮ ಮಗನ ಹೆಸರು ನೀವು ಮೆನ್ಷನ್ ಮಾಡಿಲ್ಲ, ಆದರೂ ನಿಮ್ಮ ಮಗಂಗೆ ನಾನು ಹಾಯ್ ಹೇಳ್ತೀನಿ. ಯಾಕಂದರೆ ನಿಮ್ಮ ಮಗಂಗೆ ಈ ಥರ ಸ್ಟೋರಿ ಭಾಳ ಇಷ್ಟ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ನಿಮ್ಮ ಪಾಪುಗೆ ಹಾಯ್.